ಹಾಯ್ ಹಲೋ ಎಲ್ರಿಗೂ, welcome back to my channel. ಅಂತ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. 2 ಡೇಸ್ ಇಂದ ವ್ಲಾಗ್ ಆಗೋಕ್ಕಾಗಲಿಲ್ಲ, because ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹುಷಾರಿರ್ಲಿಲ್ಲ. ಯಾಕೋ ಇದ್ದಕ್ಕಿದ್ದಂಗೆ ಮಾರ್ನಿಂಗ್ 5 ಓ ಕ್ಲಾಕ್ ಅಲ್ಲಿ ಚಳಿ ಸ್ಟಾರ್ಟ್ ಆಯ್ತು. ಸೊ ತುಂಬಾ ಫೀವರ್ ಇತ್ತು. ಸೊ ಪ್ಯಾರಾಸಿಟಮಲ್ ತಗೊಂಡೆ, ಬೇಗ ಕ್ಯೂರ್ ಆಗಿತ್ತು 7 ಓ ಕ್ಲಾಕ್ ಅಷ್ಟೊತ್ತಿಗೆ. ಬಟ್ ನೆಕ್ಸ್ಟು ಅದಾದ್ಮೇಲೆ ಯಾಕೋ ತುಂಬಾ ಜ್ವರ ಬಂತು. ಸೊ ಹಂಗಾಗಿ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಗ್ಲೂಕೋಸ್ ಎಲ್ಲ ಹಾಕಿದ್ರು ಹ್ಯಾಂಡ್ಸ್ಗೆ. ಸೊ ನರ ಸಿಗಲ್ಲ ಅಂತ ಇಲ್ಲಿಗೆಲ್ಲ ಚುಚ್ಬಿಟ್ರು ಎರಡೆರಡು ಮೂರು ಸಲ. ಅಯ್ಯೋ, ನಂಗಂತೂ ಗ್ಲೂಕೋಸ್ ಹಾಕಿಸ್ಕೊಳ್ಳೋದು ಅಂತಂದ್ರೆ ತುಂಬಾನೇ ತುಂಬಾನೇ ಒಂಥರ ಭಯ, ಒಂಥರ ಅಳು ಬರ್ತಿರುತ್ತೆ. ಆ್ಯಂಡ್ ಡೆಲಿವರಿ ಟೈಮಲ್ಲೂ ಸಹ ಒಂದು ನಾಲ್ಕೈದು ಕಡೆ ನರ ಸಿಗ್ಲಿಲ್ಲ ಅಂತ ಚುಚ್ಚಿದ್ರು, ತೆಗೆದು ತೆಗೆದು ಕ್ಯಾನ್ವಲೆಲ್ಲ ಹಾಕ್ದಾಗ. ಅಯ್ಯೋ, ಅದಂತೂ ಸಾಕಾಗೋಯ್ತು. ಆ್ಯಂಡ್ ನಾನು ಜಾಸ್ತಿ ಗ್ಲೂಕೋಸ್ ಎಲ್ಲ ಹಾಕಿಸ್ಕೊಳ್ಳೋದಿಲ್ಲ, ತುಂಬ ರೇರ್, ತುಂಬ ಸುಸ್ತಿತ್ತು ಈ ಸತಿ. ಆ್ಯಂಡ್ ಜಾತ್ರೆ ಬೇರೆ ಇತ್ತಲ್ವಾ, ಸೊ ಹಂಗಾಗಿ ಲೋಹಿತ್ ತಗೋ ಕರ್ಕೊಂಡು ಹೋಗಿದ್ರು, ಹಾಸ್ಪಿಟಲ್ಗೆ ಹೋಗಿದ್ವಿ, ಗ್ಲೂಕೋಸ್ ಎಲ್ಲ ಹಾಕಿಸ್ಕೊಂಡ್ಬಂದ್ವಿ. ಇನ್ನೂ ಹ್ಯಾಂಡ್ ಫುಲ್ ನೋವಿದೆ 2 ಡೇಸ್ ಆದರೂ. ಆ್ಯಂಡ್ ಜ್ವರನೂ ಕಮ್ಮಿ ಆಗಿರಲಿಲ್ಲ ಸಂಜೆ ಹೊತ್ತು. ಆ್ಯಂಡ್ ಹಂಗೆ ಅನ್ಕೊಂಡಿರೋಕ್ಕಾಗುತ್ತಾ? ಆಮೇಲೆ ಮತ್ತೆ ಬ್ರೆಡ್ ಎಲ್ಲ ತಿಂದು, ಊಟ ತಿಂಡಿನೇ ಟೇಸ್ಟ್ ಗೊತ್ತಾಗಿರಲಿಲ್ಲ. ಸೊ ಬ್ರೆಡ್ ಎಲ್ಲ ತಿಂದು ನೆಕ್ಸ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಒನ್ ಡೇಗೆ ನೈಟ್ ಫುಲ್ ರೆಸ್ಟ್ ಮಾಡಿದ್ಮೇಲೆ ಸ್ವಲ್ಪ ಹುಷಾರಾಯಿತು. ಆ್ಯಂಡ್ ನೆಕ್ಸ್ಟ್ ಹೇಳ್ಬೇಕು ಅಂತಂದರೆ, ನಾವು ಇವಾಗ ನಮ್ಮ ಮನೇಲಿದ್ದೀವಿ, ಮೀನ್ಸ್ ನಮ್ಮ ಯಜಮಾನ್ರ ಮನೇಲಿದ್ದೀವಿ, ಲೋಹಿ ಅವ್ರ ಮನೇಲಿ. ಆ್ಯಂಡ್ ಹುಷಾರಿರ್ಲಿಲ್ಲ, ಅಮ್ಮನೂ ಏನಕ್ಕೆ ನಾಳೆ ಹುಷಾರಲ್ಲಿ ಹೋಗಿ ಅಂತಿದ್ರು, ಸಮಾಧಾನ ಆಗಲ್ಲ ಕಳ್ಸಿದ್ರು ಅಂತ. ಸೊ ನನಗೂ ಸ್ವಲ್ಪ ರೆಸ್ಟ್ ಬೇಕಿತ್ತು. ಅದು ಇನ್ನೇನು ಇಲ್ಲೂ ಮಲ್ಕೊಳ್ತೀಯಲ್ವಾ, ಅಲ್ಲೇ ಮಲ್ಕೊಳ್ಳುವಂತೆ ಬಾ, ಏನು ಕೆಲಸ ಮಾಡೋದಿರಲ್ಲ ಅಂತ ಅನ್ಕೊಂಡು ಕರ್ಕೊಂಬಂದ್ರು. ನಮ್ಮಮ್ಮ ಅಂತೂ ತುಂಬಾ ಸಲ ಹಂಗಂತ ಇದ್ರು, ಹುಷಾರ್ ಬೇರೆ ಇಲ್ಲ, ಅಲ್ಲೇನು ಮಾಡಕ್ಕಾಗಲ್ಲ ಏನಿಲ್ಲ, ಇವತ್ತೇ ಕರ್ಕೊಂಡು ಹೋಗ್ತಿದ್ದೀರಾ ಅಂತ. ಆ್ಯಂಡ್ ಅದಕ್ಕೆ ನಾನು ಬಿಡಮ್ಮ, ಇನ್ನೇನು ನಾಳೆ ಆದ್ರೂ ಹೋಗ್ಬೇಕಲ್ವಾ, ಹೋಗ್ತೀನಿ ಬಿಡಿ, ನಾನು ಮಲ್ಕೊಳ್ಳೋದಲ್ವಾ ಅಲ್ಲೇನೆ ಅಂತ ಅನ್ಕೊಂಡ್ ಬಂದು ಫುಲ್ ನಾನು ರೆಸ್ಟ್ ಮಾಡಿದೆ. ಆ್ಯಂಡ್ ನಮ್ಮ ಅತ್ತಿಗೆ ಎಲ್ಲ ಬಂದಿದ್ರು, ಚಿರೋಟಿ ಎಲ್ಲ ಮಾಡಿದ್ರು ನಮ್ಮ ಅತ್ತೆ ಎಲ್ಲ ಸೇರ್ಕೊಂಡು. ಸೊಳ್ಳೆ ಇದೆ ಅವನ್ನ ಇರಿ ಹೊಡೆದು ಬಿಡ್ತೀನಿ, ಪಾಪುಗೆಲ್ಲ ಬಂದು ಕಚ್ಬಿಡುತ್ತೆ. ಸೊ ಹೊಸದು ಮಸ್ಕಿಟೋ ಬ್ಯಾಟ್ ತಂದಿದ್ದಾರೆ ನಮ್ಮ ಮನೆಯವರು. ಈ ಸೊಳ್ಳೆ ಹೊಡೆದ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗಂತೂ ಫುಲ್ಲು ಸೊಳ್ಳೆಗಳು ಹಾಕ್ಬಿಟ್ಟಿದೆ, ಪಾಪುಗೆಲ್ಲ ಕಚ್ಬಿಟ್ಟಿದೆ ಒಂದ್ ಎರಡು ಮೂರು ಹತ್ರ. ಅದು ಎಲ್ಲಿ ಯಾವಾಗ ಕಚ್ತಾವೋ ಅಂತಾನೆ ಗೊತ್ತಾಗಲ್ಲ, ಎಷ್ಟು ಕೇರಾಗಿ ನೋಡ್ಕೊಂಡ್ರು. ಆ್ಯಂಡ್ ಚಿರೋಟಿ ಎಲ್ಲ ಮಾಡಾಯ್ತು. ನಾನು ಬಂದಿದ್ದ ದಿವಸನೇ, ನಾನೇನು ಮಾಡಕ್ ಹೋಗ್ಲಿಲ್ಲ. ಕ್ಲಿಪ್ಪಿಂಗ್ಸ್ ತಗೋಣ ಅಂತಿದ್ದೆ, ಹುಷಾರಿಲ್ಲ, ಇನ್ನೇನು ಕ್ಲಿಪ್ಪಿಂಗ್ಸ್ ತಗೊಂಡ್ರೆ ಅನ್ಕೊಂಡು ಸುಮ್ಮನೆ ಆದೆ. ಆ್ಯಂಡ್ ಇವಾಗ ಪಾಪು ಮಲಗಿದ್ದ, ಸೀರೆ ಕಟ್ಕೊಂಡಿದೀವಿ ರೂಮಲ್ಲಿ. ಸೊ ಊಟ ಎಲ್ಲ ಆಯಿತು. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಟೈಮ್ ಕೇಳಿದ್ರೆ ಒಂಥರ ಅನ್ಸುತ್ತೆ, ಸೊ ಹೇಳಕ್ ಹೋಗಲ್ಲ. ಆ್ಯಕ್ಚುಲಿ ನೈಟ್ ನಾನು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಸೊ ಮಾರ್ನಿಂಗ್ ಹಾಕೋಣ ಅಂತ. ಆ್ಯಂಡ್ ನೆಕ್ಸ್ಟ್ ಏನು ಹೇಳಬೇಕು ಅಂತಂದರೆ, ಯಾವ ಸೀರೆ ಹಾಕೊಳ್ಳೋದು ಅಂತ ಸ್ವಲ್ಪ ಕನ್ಫ್ಯೂಷನ್ ಇದ್ದೀನಿ. ಒಂದೆರಡು ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ದೀನಿ. ನಮ್ಮನೆ ಸುಬ್ಬ ಆಚೆ ಕಡೆಗೆ ಹೋಗ್ತಾ ಇದ್ದಾನೆ. ಸೊ ಎರಡು ಸೀರೆಯಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಬೇರೆ ಬ್ಲೌಸಸ್ಗಳು ಆಗೋದಿಲ್ಲ, ಸೊ ಸ್ಟಿಚಸ್ ಎಲ್ಲ ಬಿಚ್ಕೊಳ್ಬೇಕು, ಬ್ಲೌಸು ಸರಿ ಮಾಡ್ಕೊಳ್ಬೇಕು. ಸೊ ಪಾಪ ಮಲಗಿದ್ನಲ್ಲ, ಹಾಗೆ ವ್ಲಾಗ್ಗೆ ಒಂದು ಇಂಟ್ರೋ ತಗೊಂಡ್ಬಿಟ್ಟು ಸೊ ನೆಕ್ಸ್ಟ್ ಬ್ಲೌಸ್ನೆಲ್ಲ ಸರಿ ಮಾಡ್ಕೊಂಬೋಣ ಅಂತ ಅನ್ಕೊಂಡಿದ್ದೀನಿ. ಈ ಸ್ಯಾರಿ ತಗೊಂಡಿದ್ದೀನಿ. ಸೊ ನೋಡಿ, ಇದಕ್ಕೂ ನಾನು ಕುಚ್ಚಾಕಿರೋದು. ಇದು ಇಲ್ಲೇ ಲೋಯಿ ಅವ್ರ ಮನೇಲೇನೆ ಇತ್ತು. ಅದು ಈ ರೀತಿ ಆಪೋಸಿಟ್ ಕಲರ್ಸ್ ಅಲ್ಲಿ ಒಂದೊಂದು ಹಾಕಿದ್ದೀನಿ. ಇದು ನಂದು ಬಳೆ ಶಾಸ್ತ್ರ ಅಂತಾರಲ್ಲ, ಸೊ ಮದುವೆಲಿ ಅವಾಗ ತಗೊಂಡಿದ್ದು. ಅಂಡ್ ನಮ್ಮ ಅಮ್ಮನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಟ್ಟಿದ್ದು ಆಲ್ಮೋಸ್ಟ್ ನನ್ನ ಮದುವೆಲಿ. ಎರಡೇ ಎರಡು ಬ್ಲೌಸ್ ರಿಸೆಪ್ಷನ್ ಮಾತ್ರ ನಾನು ಕಡೆ ಹೊಲ್ಸಿದ್ದೆ. ನಂಗೆ ತುಂಬಾ ಸಿಂಪಲ್ ಆಗಿದ್ರೇನೆ ಇಷ್ಟ. ಗ್ರ್ಯಾಂಡ್ ವರ್ಕ್ ಎಲ್ಲ ಮಾಡೋದು ನನಗೆ ಇಷ್ಟ ಅಲ್ಲ, ಜಾತ್ರೆ ಜಾತ್ರೆ ಥರ ಅನ್ಸುತ್ತೆ. ಅಂಡ್ ತುಂಬಾ ಸಲ ನಾವು ನೆಕ್ಸ್ಟ್ ನೆಕ್ಸ್ಟ್ ಏನು ಹಾಕಲ್ಲ ಅಲ್ವಾ, ಹೊಸ ಹೊಸ ಸ್ಯಾರಿ ತಗೊಂಡಾಗ ಬೇರೆ ಬ್ಲೌಸ್ ಹೊಲಿಸ್ತಾ ಇರ್ತೀವಿ. ಅಂಡ್ ಸೊ ಹಂಗಾಗಿ ನಮ್ಗೆ ಇಷ್ಟ ಆಗಲ್ಲ. ಸೊ ನಮ್ಮಮ್ಮನ ಹತ್ರನೇ ನಾನು ತುಂಬಾ ಸಿಂಪಲ್ ಆಗಿ ಹೊಲಿಸಿರೋದು. ಅಂಡ್ ಇದು ಒಂದು blue and green combination sari. Actually ಇದಕ್ಕಿನ್ನೂ ಕುಚ್ಚಾಕಿಲ್ಲ, ಯಾವಾಗಲಾದ್ರೂ ಹಾಕ್ಬೇಕು. ಸೊ ಇದ್ರದ್ದು ಬ್ಲೌಸ್ನ ನಾನು ಸಿಂಪಲ್ ಆಗಿ ಹೊಲಿಸಿದ್ದೆ ನಮ್ಮಮ್ಮನ ಹತ್ರ. ಸೊ ಈ ರೀತಿ ಬಾಕ್ಸ್ ನೆಕ್ ಇಟ್ಟು ಹೊಲ್ಕೊಟ್ಟಿದ್ದಾರೆ. ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸು ನಮ್ಮಮ್ಮನ ಹತ್ರನೇ ಹೊಲ್ಸಿರೋದು. ಇಲ್ಲೊಂದು ನಾಲ್ಕೈದು ಸೀರೆ ಇತ್ತು, ಹೇಳಿದ್ನಲ್ಲ ಅಷ್ಟೇನು ತುಂಬಾ ಇದೆ ಹೊಲ್ಸ್ತಾ ಇರೋದು. ಸೊ ಹೊಲ್ಸಿರೋದು ಮದುವೆಗೆ ಒಂದು ನಾಲ್ಕೈದು ಸೀರೆ ಇದೆ. ಸೊ ಇವೆರಡರಲ್ಲಿ ನಾನು ಇದನ್ನ ಚೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಗ್ರೀನ್ ಕಲರ್ ಅಂತ ಚೆನ್ನಾಗಿ ಕಾಣುತ್ತೆ. ಅಂಡ್ ಫೋಟೋಸ್ ಎಲ್ಲ ಸಖತ್ತಾಗಿ ಬಂದಿದೆ. ಇಷ್ಟು ಚೆನ್ನಾಗಿ ಬಂದಿದೆ, ಸಖತ್ ಚೆನ್ನಾಗಿ ಬಂದಿದೆ. ಸೊ ನಾನು ಬ್ಲಾಗಲ್ಲಿ ಒಂದು ನಾಲ್ಕೈದು ಫೋಟೋನ ಆ್ಯಡ್ ಮಾಡ್ತೀನಿ, ಬೇಕಾದ್ರೆ ನೋಡಿ. ಸೊ ಅದು ಒಂದು ಬ್ಲೌಸ್ ರೆಡಿ ಮಾಡ್ಕೊಳ್ಬೇಕು ಇವಾಗ ಸದ್ಯಕ್ಕೆ. ಪಾಪ ಮಲಗಿಬಿಟ್ಟಿದ್ದಾನೆ. ಆ್ಯಂಡ್ ನೆಕ್ಸ್ಟು ಏನು ಹೇಳ್ಬೇಕು, ಆ್ಯಂಡ್ ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ನಾಳೆ ಜಾತ್ರೆ ಇದೆ ನಮ್ಮೂರ್ದು. ಸೊ ನಾಳೆ ಎಲ್ಲ ಫುಲ್ ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಸೊ ಆದರೆ ಅವ್ರನ್ನೆಲ್ಲನೂ ವ್ಲಾಗಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಅವ್ರು ಕರೆದ್ರೆ ಬರ್ತಾರಲ್ಲೋ ಗೊತ್ತಿಲ್ಲ. ಸೊ ನಾನಾದ್ರೂ ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡು ನೆಕ್ಸ್ಟ್ ವಾಯ್ಸ್ ಓವರ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ನಾಳೆ ಹೆಂಗೆ ಹೆಂಗಿರುತ್ತೆ. ಸೊ ಅಂಡ್ ಸ್ಯಾರಿದು ಪಿನ್ ಮಾಡಿ ಇಟ್ಕೊಬೇಕು ಅನ್ಕೊಂಡಿದ್ದೀನಿ, ಪಾಪ ಇರ್ತಾನೆ, ಸೊ ಬಿಡಲ್ಲ. ಸೊ ಹಂಗಾಗಿ ಇವತ್ತೇ ಪಿನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೀಟಾಗಿ. ಸೊ ಬೇಗ ಸ್ಯಾರಿ ವೇರ್ ಮಾಡೋಕೆ ಈಸಿ ಆಗುತ್ತೆ ಅಂತ. ಸೊ ನೀವು ಯಾರಾದರೂ ಅರ್ಜೆಂಟಾಗಿ ಎಲ್ಲಾರು ಹೋಗ್ಬೇಕು ಅನ್ನೋದಿದ್ರೆ, ಸೊ ಒಂದಿನ ಮುಂಚೆನೆ ಸ್ಯಾರಿದೆಲ್ಲ ರೆಡಿ ಮಾಡ್ಕೊಂಬಿಡಿ, ಇದೇನು ಸೆರಗ್ ಕಡೆದೆಲ್ಲ. ಸೊ ನೆರಿಗೆಗಳನ್ನ ಆವಾಗ ತುಂಬ ಈಸಿಯಾಗಿ ರೆಡಿ ಆಗ್ಬೋದು. ಆ್ಯಂಡ್ ಇವತ್ತು ತುಂಬ ಆಯಿಲ್ ಹಚ್ಕೊಂಡಿದ್ದೀನಿ ತಲೆಗೆ. ಸೊ ನಾಳೆ ಹೇರ್ ವಾಶ್ ಮಾಡಬೇಕು. ಸೊ ಸಾಫ್ಟಾಗಿ ಸಿಲ್ಕಿಯಾಗಿ ಕಾಣ್ಬೇಕಲ್ವ ಹೇರು. ಸೊ ಹಂಗಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಅಂತಾನೆ ತಲೆನೋವು. ಆ್ಯಂಡ್ ಪಾಪುನ ಹೆಂಗೆ ಕರ್ಕೊಂಡು ಹೋಗೋದು ಗೊತ್ತಿಲ್ಲ. ಸೊ ಲೋಹಿಯವರು ಎತ್ಕೊಂಡ್ರೆ ಚೆನ್ನಾಗಿ ಆರಾಮ್ ಅನ್ಸುತ್ತೆ, ಇಲ್ಲಾಂದ್ರೆ ರಿಲೇಟಿವ್ಸ್ ಇರ್ತಾರೆ ತುಂಬ ಜನ. ಸೊ ನಾಳೆ ಒಂದು ಸ್ವಲ್ಪ ಫ್ರೀಯಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಬಳೆಗಳೆಲ್ಲ ಸ್ವಲ್ಪ ಇಲ್ಲ, ಸೊ ಇರೋದನ್ನೇ ಮ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇಷ್ಟೇ ಹಾಕ್ಬೇಕು ಅಂತ ಇದ್ದಿದ್ದು. ಆ್ಯಂಡ್ ಇವತ್ತಿನ ವ್ಲಾಗ್ ಹಾಕೋದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಸೊ
ಇದು ನಮ್ಮ ಮನೆ ಚಿಕ್ಕ ಕಿಚನ್ ಆ್ಯಕ್ಚುಲಿ. ಸೊ ನಾನು ಇವತ್ತು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾವಾಗಲೂ ಅಮ್ಮನ ಮನೇಲಿ ರೊಟ್ಟಿ ಜಾಸ್ತಿ ತಿಂದು ಬೇಜಾರಾಗಿತ್ತು. ಸೊ ನೋಡಿ, ಕ್ಯಾರೆಟ್, ಬೀನ್ಸ್, ಟೊಮ್ಯಾಟೊ, ಈರುಳ್ಳಿ ಆ್ಯಂಡ್ ಗೆಡ್ಡೆಕೋಸು, ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಎಲ್ಲ ಇಟ್ಕೊಂಡಿದ್ದೆ. ಸೊ ಫಸ್ಟ್ ಒಗ್ಗರಣೆಗೆ ಎಣ್ಣೆ ಎಲ್ಲ ಹಾಕಿ ಕಡಲೆಬೇಳೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಾಗಿಸ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಇದಕ್ಕೆ ನಾನು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿಬಿಟ್ಟೆ, because ಪಾಪು ಎದ್ದಿದ್ದ ಅಂತ ಹೋಗಿ ಬರೋದಕ್ಕೆ ಯಾರೂ ಏನೂ ಅಂದ್ಕೊಳಕ್ಕೆ ಹೋಗ್ಬೇಡಿ. ಸೊ ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಸ್ವಲ್ಪ ಹಂಗೆ ಫ್ರೈ ಆಗಲಿ ಅಂತ. ಸೊ ಪಲಾವೆಲ್ಲ ಸ್ವಲ್ಪ ಇಷ್ಟ ನನಗೆ, ತರಕಾರಿ ಇದ್ದಾಗೆಲ್ಲ ಪಲಾವ್ ಮಾಡಿದ್ರೆ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಮೊಸರು ಗೊಜ್ಜು ಎಲ್ಲ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಅವತ್ತು ಮೊಸರು ಇರಲಿಲ್ಲ, ಸೊ ಹಂಗಾಗಿ ಮೊಸರು ಗೊಜ್ಜು ಮಾಡ್ಕೊಂಡಿಲ್ಲ, ಹಂಗೆ ಚೆನ್ನಾಗಿತ್ತು. ಆ್ಯಂಡ್ ನಂಗೆ ಸ್ವಲ್ಪ ಜ್ವರ ಎಲ್ಲ ಇತ್ತಲ್ವ, ಸೊ ನಂಗೆ ಬಾಯಿಗೆ ಟೇಸ್ಟ್ ಗೊತ್ತಾಗ್ತಿರ್ಲಿಲ್ಲ. ಸೊ ಒಂದು ಆಫ್ಟರ್ನೂನ್ ಮೇಲೆ ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಎಲ್ಲ ಟೇಸ್ಟ್ ಎಲ್ಲ ಗೊತ್ತಾಯಿತು. ಸೊ ಜ್ವರ ಇತ್ತಲ್ವ, ಸೊ ಹಂಗಾಗಿ ಏನು ನಾಲ್ಗೆಗೆ ಅಷ್ಟು ರುಚಿ ಗೊತ್ತಾಗ್ತಿಲ್ಲ, ಕಹಿ ಕಹಿ ಅನ್ಸೋದು. ಸೊ ನೋಡಿ, ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿನಿ. ಆ್ಯಂಡ್ ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ಎಲ್ಲ ಹಾಕ್ಕೊಂಡು ಶುಂಠಿ ಎಲ್ಲ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಹಾಕಿ ಅದು ಹಸಿದು ಸ್ಮೆಲ್ ಹೋಗೋ ಥರ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ತರಕಾರಿಗಳನ್ನ ಒಂದೊಂದೇ ಹಾಕ್ಕೊಂಡೆ. ಸೊ ನೆಕ್ಸ್ಟು ಎಲ್ಲ ಹಾಕಿ ತರಕಾರಿನ ಸ್ವಲ್ಪ ಮಗ್ಗಿಸ್ಕೊಂಡು ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಒಂದು 2 ಗ್ಲಾಸಸ್ ಅಕ್ಕಿ ಹಾಕಿದೆ. ಸೊ 4 ಗ್ಲಾಸ್ ನೀರು ಹಾಕಿದ್ದೆ. ಸೊ ನೆಕ್ಸ್ಟ್ ನೋಡಿ, ಪಲಾವ್ ಈ ರೀತಿ ಆಗಿತ್ತು, ಚೆನ್ನಾಗಿತ್ತು ಟೇಸ್ಟ್. ಸ್ವಲ್ಪ ಮೊಸರು ಗೊಜ್ಜಿದ್ದಿದ್ರೆ ಚೆನ್ನಾಗಿತ್ತು, ಬಟ್ ನಂಗೆ ಹುಷಾರಿರ್ಲಿಲ್ವಲ್ಲ, ಸೊ ಹಂಗಾಗಿ ಮಾಡಿಕೊಡ್ಲಿಲ್ಲ. ಸೊ ನೆಕ್ಸ್ಟು ಪಾಪುನ ಎದ್ದಿದ್ದ ಹಂಗೆ, ಸೊ ಅವನನ್ನು ಹಂಗೆ ತೂಗ್ತಾ ಸುಮ್ಮನೆ ಹಂಗೆ ಒಂದು ವ್ಲಾಗಿಗಿರಲಿ ಅಂತ ಅಂದ್ಕೊಂಡು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಸೊ ಅದಾದ ಸ್ವಲ್ಪ ಹೊತ್ತಿಗೆ ಪಾಪು ಎದ್ದು ಅವನಿಗೆಲ್ಲ ಡ್ರೆಸ್ ಮಾಡಿ ನೆಕ್ಸ್ಟು ಅವನು ಆಟ ಆಡ್ತಾ ಇದ್ದ ನೋಡಿ. ಇಲ್ಲೊಂಥರ ಚೆನ್ನಾಗಿದೆ ಅಲ್ಲ ವೆದರ್, ಸುಮ್ಮನೆ ಆಟ ಆಡ್ತಾ ಇದ್ದ. ಸೊ ನಮ್ಮೂರಲ್ಲಿ ನೀರಿಗೆ ಪ್ರಾಬ್ಲಮ್ ಅಲ್ವಾ, ಸೊ ನೀರು ಬಿಟ್ಟಿದ್ರು. ಸೊ ನಾನು ಸ್ವಲ್ಪ ಇಟ್ಕೊಟ್ಟೆ. ಸೊ ಪಾಪು ಮಲ್ಕೊಂಡಿದ್ದ. ಸೊ ನೋಡಿ ಎಲ್ಲ ಹಿಡಿತಾ ಇದ್ದಾರೆ. ಆ್ಯಂಡ್ ಲೋಯಿ ಅವ್ರಿಗೆ ಸ್ವಲ್ಪ ವೈಟ್ ಹೇರ್ಸ್ ಎಲ್ಲ ಹಾಕ್ಬಿಟ್ಟಿತ್ತು. ಸೊ ಹಂಗಾಗಿ ಮೆಹಂದಿ ಹಾಕೋಣ ಅಂತ ಅಂದ್ಕೊಂಡು ಅವತ್ತು ಹಚ್ಕೊಂಡು ಓಪನ್ ಮಾಡಿಟ್ಟಿದ್ರು, ಮೇ ಬಿ ಅಷ್ಟು ಕಲರ್ ಬರಲಿಲ್ಲ. ಸೊ ನಾನು ಹಚ್ಚೋಣ ಅಂತ ಅಂದ್ಕೊಂಡು ಸ್ವಲ್ಪ ಇತ್ತು ಅಂದ್ರಲ್ಲ, ಸೊ ಅದಕ್ಕೆ ರೆಡಿ ಮಾಡ್ತಾಯಿದ್ದೆ ಮೆಹಂದಿನ. ಅವರೆಲ್ಲ ಹೊರಗಡೆ ಹೋಗಿದ್ರು, ಅವ್ರು ಬರೋ ಅಷ್ಟೊತ್ತಿಗೆ ಕಲಸಿಡೋಣ ಅಂದ್ಕೊಂಡು. ಸೊ ಪೌಡರೆಲ್ಲ ಹಾಕ್ಕೊಳ್ತಿದ್ದೀನಿ. ಇದು ನುಪ್ಪುರು ಹೆನ್ನ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ನ್ಯಾಚುರಲ್ ಕಲರ್. ಸೊ ಇದಕ್ಕೆ ನಾನು ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಎಲ್ಲ ಇರುತ್ತಲ್ವ, ಸೊ ಆ ಬೀಟ್ರೋಟ್ ಜ್ಯೂಸ್ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಇಲ್ಲಿ ನಾನು ಇರಲಿಲ್ಲ ಅಂತ ಕಾಫಿ ಪೌಡರ್ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ. ಸೊ ಎಷ್ಟೆಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟನ್ನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೆ ಲಾಸ್ಟಲ್ಲಿ, ಬಟ್ ಆಗಲಿಲ್ಲ. ಆ್ಯಂಡ್ ಇದಕ್ಕೆ ಮೊಸರನ್ನ ಹಾಕ್ಕೊಂಡು ಸಹ ನೀವು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಮೊಸರನ್ನೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಡ್ಯಾಂಡ್ರಫ್ದೆಲ್ಲ ಸಮಸ್ಯೆ ಇದ್ದರೆ ಹೋಗುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ ಸ್ವಲ್ಪ ಕೂಲಾಗೆಲ್ಲ. ಇವಾಗ ಸಮ್ಮರ್ ಬೇರೆ ಅಲ್ವಾ, ಸೊ ತಂಪಾಗಿ ಅನಿಸುತ್ತೆ. ಸೊ ನೀವು ಮೊಸರೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಅವತ್ತು ಮೊಸರು ಇರಲಿಲ್ಲ ಅಂತ ಅಂದ್ಕೊಂಡು ಜಸ್ಟ್ ನೀರಲ್ಲೇ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ನೆಕ್ಸ್ಟು ಈ ರೀತಿ ನೀಟಾಗಿ ಕಲಸಿಟ್ಟಿದ್ದೆ. ಸೊ ಆ್ಯಂಡ್ ಲಾಸ್ಟಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಇದು ಮೆಹಂದಿ. ನಾನು ಸಹ ತುಂಬ ಸಲ ಅಪ್ಲೈ ಮಾಡ್ಕೊಂಡಿದ್ದೀನಿ ಹೇರ್ಗೆ. ಸೊ ನೀಟಾಗಿತ್ತೆ, ಕಲಸಿಟ್ಬಿಡೋಣ ಅಂತ ಅಂದ್ಕೊಂಡು ಕಲಸಿಟ್ಟಿದ್ದೆ. ಸೊ ಅವ್ರು ಬಂದಾಗ ಅಪ್ಲೈ ಮಾಡಿಬಿಡೋಣ ಅವ್ರ ಹೇರ್ಗೆ ಅಂತ ಅಂದ್ಕೊಂಡು. ಸೊ ನೋಡಿ, ಮಿಕ್ಸ್ ಮಾಡಿಟ್ಟಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಫೈನಲಿ ಕಲರ್ ಬಂದಿತ್ತು, ಬೆಟರ್. ಆ್ಯಂಡ್ ಸ್ವಲ್ಪ ಓಪನ್ ಎಲ್ಲ ಮಾಡಿಟ್ಟಿರೋದ್ರಿಂದ ಅಷ್ಟು ರಿಸಲ್ಟ್ ಬಂದಿರಲಿಲ್ಲ. ಸೊ ಹಾಗೆಲ್ಲ ಓಪನ್ ಮಾಡಿಟ್ಬಾರ್ದು. ಆ್ಯಂಡ್ ನೆಕ್ಸ್ಟು ನಮ್ಮ ಆ ಮನೆಯಲ್ಲಿ ಪಕ್ಕದ ಮನೆ ಅಕ್ಕನ ಮಗಳು ಮೆಹಂದಿ ಹಾಕಕ್ಕ ಅಂತ ಬಂದಿದ್ಲು. ಸೊ ಅವಳಿಗೆ ಮೆಹಂದಿ ಸ್ವಲ್ಪ ಹಾಕಿದೆ, ಪಾಪ ಮಲಗಿದ್ದ ಅಂದ್ಕೊಂಡು. ಸೊ ನೋಡಿ, ತೋರಿಸ್ತಾ ಇದ್ದೀನಿ. ನನಗೆ ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ ತುಂಬ ಇಷ್ಟ ಮಾಡೋದು, ಮೆಹಂದಿ ಹಾಕೋದು ಆ ಥರದ್ದೆಲ್ಲ. ಸೊ ನೆಕ್ಸ್ಟು ಲೋಹಿತ್ ಬಂದರು. ಸೊ ಅವರಿಗೆ ಮೆಹಂದಿ ಹಚ್ದೋಣ ಅಂತ ಜೊತೆ ಇದ್ದೆ. ಓ, ನೀ ಇದನ್ನು ಕ್ಲಿಪ್ಪಿಂಗ್ಸ್ ತೊಗೊತಿದ್ಯಾ, ಬೇಡ ಅಂತ ಇದ್ದರು ನಮ್ಮ ಮನೆಯವರು. ಸೊ ನಾನು ಇರಲಿ ಬಿಡಿಚಿನಿ, ಏನು ಪರವಾಗಿಲ್ಲ ಅಂತ ಅಂದ್ಕೊಂಡು ವ್ಲಾಗಿಗೆ ಹಾಕ್ಕೊಳ್ತೀನಿ ಅಂತ ನಾನೇ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರು ಫುಲ್ ನಾಚ್ಕೊಳ್ತಾರೆ, ಬರೋದೇ ಇಲ್ಲ, ನಾನು ಫೋರ್ಸ್ ಮಾಡಬೇಕು ಓ ಅಂತಲೇ ಇರ್ತಾರೆ. ಸೊ ನೋಡಿ, ಅಲ್ಲಿ ಕಾಯೆಲ್ಲ ಸುಲಿದಿಡ್ಬೇಕು ಅಂತ ಆರೈಸ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ನಮ್ಮನೆ ಸುಬ್ಬನೂ ಅವ್ರ ಜೊತೆ ಹೋಗ್ತಾ ಇದೆ. ಆ್ಯಂಡ್ ನೆಕ್ಸ್ಟು ಅವತ್ತು ಅವರಿಗೆಲ್ಲ ಹಚ್ಚಾದ್ಮೇಲೆ ಪಾಪು ಎದ್ದಿದ್ದ. ಸೊ ಅವನಿಗೆ ಸ್ವಲ್ಪ ರಾಗಿ ಸರಿ ಮಾಡಿಬಿಟ್ಟು ಹಾಲೆಲ್ಲ ಕಾಯಿಸ್ಕೊಳ್ಳೋಣ ಅಂದ್ಕೊಂಡು ಹಾಲು ಕಾಯೋಕ್ಕಿಟ್ಟಿದ್ದೆ. ಸೊ ನೆಕ್ಸ್ಟು ಸಂಜೆ ಆಗಿಬಿಟ್ಟಿತ್ತು. ಸುಬ್ಬ ಎಲ್ಲ ಹತ್ರನೂ ಹೋಗ್ಬಿಟ್ಟು ಬಂದ್ಬಿಟ್ಟು ನೋಡಿ ಹೆಂಗೆ ಮಲ್ಕೊಳ್ತಿದ್ದಾನೆ. ಸೊ ಊಟ ಎಲ್ಲ ಮಾಡಾಗಿತ್ತು, ಪಾಪುನೂ ಆಟ ಆಡಿಸ್ಕೊಂಡಿದ್ವಿ, ಈವ್ನಿಂಗ್ ಆಗಿತ್ತು. ಸೊ ನಮ್ಮ ಮನೆ ಮುಂದೆ ವ್ಯೂ ತುಂಬ ಚೆನ್ನಾಗಿ ಬರುತ್ತೆ, ಸನ್ರೈಸ್ ಆಗಲಿ ಸನ್ಸೆಟ್ ಆಗಲಿ. ಆ್ಯಂಡ್ ಲಾಸ್ಟಲ್ಲಿ ನಾನು ಹಾಕ್ತೀನಿ ನೈಟ್ ಹೆಂಗಿರುತ್ತೆ ಅಂತ. ಹೋಪ್ ಹಂಗಂತ ಹೇಳ್ತಾ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.